ಹಾಯ್ ಹಲೋ ಸ್ನೇಹಿತರೆ, ಸಮರ್ ಶುರು ಆಯ್ತು. ಹಾಗಾದ್ರೆ ಬರ್ರಿ, ಫ್ರೆಂಡ್ಸ್ ಜೊತೆ ಕೂಲ್ ಆಗಿ ಚಿಲ್ ಮಾಡೋಕೆ ಇದು ಮಸ್ತ್ ಜಾಗ. ನಾನಿವತ್ತ ವಿಸಿಟ್ ಮಾಡಿದ್ದು ಕಿಯೋಸ್ಕ್ ಕೆಫೆಗೆ. ಇವರು ಈ ಬೇಸಿಗೆಯಲ್ಲಿ ಜನ ಕೂಲ್ ಆಗಿರ್ಲಿ ಅಂತ ಒಂದೊಳ್ಳೆ ಕಾನ್ಸೆಪ್ಟ್ ತಂದಾರ, ಅದೇ ಹ್ಯಾಪಿ ಅವರ್ಸ್. ನೀವಿಲ್ಲಿ ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಯಾವುದೇ ಬೇವರೇಜಸ್ ತಗೊಂಡ್ರು ಜಸ್ಟ್ ಏಯ್ಟಿ ನೈನ್ ರುಪೀಸ್ ಅಷ್ಟೇ. ನಾನಂತೂ ಫ್ರಾಸ್ಟಿ ಚಾಕ್ಲೇಟ್ ಶೇಕ್ ಮತ್ತು ಕ್ರ್ಯಾನ್ಬೆರಿ ಮೊಜಿಟೋ ಟ್ರೈ ಮಾಡಿದೆ. ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್. ಈ ಆಫರ್ ಮಾರ್ಚ್ ಎಂಡ್ ವರೆಗೂ ಐತಿ. ಮತ್ತ್ಯಾಕೆ ತಡ ಮಾಡ್ತೀರಿ? ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಅನ್ನ ಕರ್ಕೊಂಡ್ ಬರ್ರಿ. ಇಲ್ಲಿಯ ವೆರೈಟೀಸ್ ಆಫ್ ಬೇವರೇಜಸ್ ಅನ್ನ ಟ್ರೈ ಮಾಡ್ರಿ. ಇವರ ಅಡ್ರೆಸ್ ಇರೋದು ಜೈನ್ ಪಿ ಯು ಕಾಲೇಜ್ ಹತ್ರ, ಹಿಂದವಾಡಿ, ಬೆಳಗಾವಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡ್ರಿ. ಹಂಗ ನಮ್ಮ ಈ ಪೇಜನ್ನ ಫಾಲೋ ಮಾಡೋದನ್ನ ಮರಿಬೇಡ್ರಿ.